Akashvani Mangalore. Ayurdhwani ಆರೋಗ್ಯಕ್ಕೊಂದು ಕಿವಿ ಮಾತು. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ವ್ಯಾಧಿಕ್ಷಮತ್ವ ಮತ್ತು ಸ್ವರ್ಣಪ್ರಾಶನ ಈ ಕುರಿತು ಡಾಕ್ಟರ್ ಸುಧಾ ಇವರೊಂದಿಗೆ ಮಾತುಕತೆ.
ಶ್ರೋತೃಗಳೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸುಧಾ ಅವರು. ಡಾಕ್ಟರ್ ಸುಧಾ ಅವರು ಆಳ್ವಾಸ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮೂಡುಬಿದ್ರೆ, ಇಲ್ಲಿ ಮಕ್ಕಳ ವಿಭಾಗ ಅಂದರೆ ಕೌಮಾರ ಭೃತ್ಯ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು ಅವರ ಹತ್ರ ವ್ಯಾಧಿಕ್ಷಮತ್ವ ಮತ್ತು ಸ್ವರ್ಣಪ್ರಾಶನ ಇದರ ಪ್ರಾಮುಖ್ಯತೆಯ ಬಗ್ಗೆ ಮಾತಾಡುವ. ನಮಸ್ಕಾರ ಡಾಕ್ಟ್ರೇ.
ನಮಸ್ತೆ ಸರ್.
ಈಗ ಈ ವ್ಯಾಧಿಕ್ಷಮತ್ವ ಅಂತ ಹೇಳಿ ನಾವು ಹೇಳ್ತೇವೆ, ರೋಗ ನಿರೋಧಕ ಶಕ್ತಿಯ ಬಗ್ಗೆ ಹೇಳ್ತಾ ಇರುವಂಥದ್ದು.
ಹೌದು ಹೌದು.
ಇದು ಏನು?
ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ವ್ಯಾಧಿಕ್ಷಮತ್ವದ ಬಗ್ಗೆ ಹಲವಾರು ವಿವರಣೆಗಳನ್ನು ನಾವು ನೋಡಬಹುದು. ನಡೆಯುತ್ತಿರುವ ಪೀಡಿತ ರೋಗಗಳ ವಿರುದ್ಧ ಹೋರಾಡುವ ದೇಹದ ಜೈವಿಕ ರಕ್ಷಣಾತ್ಮಕ ಶಕ್ತಿ ಮತ್ತು ರೋಗದ ಭವಿಷ್ಯದ ಬೆಳವಣಿಗೆಯನ್ನು ತಡೆಯುವುದು ಅಂತ ಹೇಳಿದರೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಅಂತ ನಾವು ಹೇಳಬಹುದು. ರೋಗ ನಿರೋಧಕ ಶಕ್ತಿ ಇದು ಹುಟ್ಟಿದಾಗಿನಿಂದಲೇ ಬರುವಂಥದ್ದು. ಅದು ತಾಯಿಯ ಆರೋಗ್ಯಕರವಾದಂತಹ ಆಹಾರ ಪದ್ಧತಿ ಇರಬಹುದು ಮತ್ತು ಆರೋಗ್ಯಕರವಾದಂತಹ ಜೀವನ ಶೈಲಿ ಇರಬಹುದು, ಅದರ ಮೇಲೆ ಅವಲಂಬಿತವಾಗಿದೆ. ಮಗು ಹುಟ್ಟಿದ ಮೇಲೆ ಅದರ ರೋಗನಿರೋಧಕ ಶಕ್ತಿಯು ಉತ್ತಮ ಬೆಳವಣಿಗೆಗಾಗಿ ಮತ್ತು ಅದನ್ನು ಅತ್ಯುತ್ತಮ ರೀತಿಯಲ್ಲಿ ಕಾಪಾಡಿಕೊಳ್ಳುವುದಕ್ಕಾಗಿ ನಾವು ಸಂಸ್ಕಾರಗಳ ವಿವರಣೆಗಳನ್ನು ನಾವು ಆಯುರ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಉದಾಹರಣೆಗೆ ಮೊದಲನೇದಾಗಿ ಜಾತಕರ್ಮ ಸಂಸ್ಕಾರ. ಜಾತಕರ್ಮ ಸಂಸ್ಕಾರದಲ್ಲಿ ಸ್ವರ್ಣಪ್ರಾಶನವು ಒಂದು ಸಾಂದರ್ಭಿಕ ಉಲ್ಲೇಖನೆಯನ್ನು ನಾವು ನೋಡಬಹುದು. ಸ್ವರ್ಣವನ್ನು ಭಸ್ಮದ ರೀತಿಯಲ್ಲಿ ಪರಿವರ್ತಿಸಿ ಅದನ್ನು ಹಸುವಿನ ತುಪ್ಪ ಮತ್ತು ಜೇನುತುಪ್ಪದೊಂದಿಗೆ ಕೊಡುವಂಥದ್ದು. ಇದನ್ನು ಮಂತ್ರದ ಪಠನೆಯೊಂದಿಗೆ ಕೊಡುವಂತಹ ಉಲ್ಲೇಖ ನಮ್ಮ ಶಾಸ್ತ್ರಗಳಲ್ಲಿ ನೀಡಿದ್ದಾರೆ. ಇದರಲ್ಲಿ ಸ್ವರ್ಣಭಸ್ಮವು ಮಗುವಿನ ದೇಹದ ಸಂಪೂರ್ಣ ಬೆಳವಣಿಗೆ ಮತ್ತು ಮಗುವಿನ ಮೆದುಳಿನ ಬೆಳವಣಿಗೆ ಕೂಡ ಅತ್ಯುತ್ತಮವಾದ ಔಷಧಿ ಅಂತಲೇ ಹೇಳಬಹುದು. ಪ್ರಾಶನದ ನಂತರ ತಾಯಿಯ ಎದೆಹಾಲು ಕೊಡುವಂಥದ್ದು. ತಾಯಿಯ ಮೊದಲ ಮೂರು ದಿನದ ಎದೆಹಾಲು ಅದನ್ನು ನಾವು ನಮ್ಮ ಶಾಸ್ತ್ರಗಳಲ್ಲಿ ಪೀಯೂಷ ಎಂದು ಕರೆಯುತ್ತೇವೆ. ಅದು ಒಂದು ಅತ್ಯುತ್ತಮವಾದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಒಂದು ಅಮೃತ ಅಂತಲೇ ಹೇಳಬಹುದು. ಇದು ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದೆ.
ಮಕ್ಕಳಲ್ಲಿ ಈ ವ್ಯಾಧಿಕ್ಷಮತ್ವ ಅಥವಾ ರೋಗ ನಿರೋಧಕ ಶಕ್ತಿಯ ನೀವು ತಾಯಿಯಿಂದ ಬರ್ತದೆ ಅಂತ ಹೇಳಿದ್ರಿ.
ಹೌದು
ಹಾಗಿದ್ರೆ ಈ ಥರ ಬರಬೇಕಿದ್ದರೆ ತಾಯಿಗೆ ನಾವು ಈಗ ನವಮಾಸಗಳಿರುವಾಗ ಏನಾದರೂ ಕೂಡ ಯೋಚನೆ ಮಾಡಬೇಕಾಗ್ತದಾ?
ಹೌದು, ನಮ್ಮ ಶಾಸ್ತ್ರಗಳಲ್ಲಿ ಹೇಳಿರುವ ಹಾಗೆ ಅಂದರೆ ಮೊದಲನೇ ತಿಂಗಳು ಯಾವ ಥರದ ಆಹಾರ ಬೇಕು, ಎರಡನೇ ತಿಂಗಳು ಯಾವ ಥರ ಆಹಾರ ಬೇಕು ಅದೆಲ್ಲ ಹೇಳಿದ್ದಾರೆ.
ಹಾಂ ಹಾಂ
ಮಾಸಾನುಮಾಸಿಕ ಗರ್ಭವೃದ್ಧಿಯಲ್ಲಿ ಇದೆಲ್ಲ ಉಲ್ಲೇಖ ಉಂಟು.
ಆಯಾ ತಿಂಗಳಲ್ಲಿ ಆಯಾ ಆಹಾರ ಪದ್ಧತಿಯನ್ನು ರೂಢಿಸಿಕೊಳ್ಳೋದ್ರಿಂದ ಮಗುವಿನ ಬೆಳವಣಿಗೆ ಅತ್ಯುತ್ತಮವಾಗಿ ಆಗುತ್ತದೆ ಅಂತ ನಾವು ಹೇಳಬಹುದು.
ಈಗ ಮಗು ಹುಟ್ಟಿದ ಮೇಲೆ ಯಾವ ಥರದ ಆಹಾರ ಕೊಡುವಂಥದ್ದು? ಈ
ಮಗು ಹುಟ್ಟಿದ ತಕ್ಷಣ ಮಗುವಿಗೆ ನಾವು ಸ್ವರ್ಣವನ್ನು ಭಸ್ಮದ ರೀತಿಯಲ್ಲಿ ಪರಿವರ್ತಿಸಿ ಅದನ್ನು ತುಪ್ಪ ಮತ್ತು ಜೇನುತುಪ್ಪ ಒಟ್ಟಿಗೆ ಕೊಟ್ಟು ತಾಯಿಯ ಮೊದಲ ಮೂರು ದಿನದ ಎದೆ ಹಾಲು ಕೊಡೋದ್ರಿಂದ ಮಗುವಿಗೆ ಅತ್ಯುತ್ತಮವಾದಂಥ ರೋಗನಿರೋಧಕ ಶಕ್ತಿ ಬರುವುದು ಅಂತ ನಾವು ಹೇಳಬಹುದು.
ಹ್ಮ್
ಮೂರು ದಿನದ ನಂತರ ಆರು ತಿಂಗಳವರೆಗೂ ಮಗುವಿಗೆ ತಾಯಿಯ ಎದೆ ಹಾಲು ಮಾತ್ರ ಕೊಡ್ತಕ್ಕಂಥದ್ದು, ಅದು ನಮ್ಮ ಶಾಸ್ತ್ರಗಳಲ್ಲಿ ಸಹ ಹೇಳಿದ್ದಾರೆ.
ಹ್ಮ್ ಹ್ಮ್
ಸೊ ಅದರಿಂದ ಮಗುವಿನ ಅತ್ಯುತ್ತಮ ಬೆಳವಣಿಗೆ ಆಗೋದರೊಂದಿಗೆ ರೋಗನಿರೋಧಕ ಶಕ್ತಿ ಸಹ ಚೆನ್ನಾಗಿ ವೃದ್ಧಿಯಾಗ್ತದೆ.
ಸ್ವರ್ಣಪ್ರಾಶನ ಅಂತ ಹೇಳಿದರೆ ಒಂದು ಸಲ ಕೊಡುವುದಾ ಅಥವಾ ಮತ್ತೆ ಮತ್ತೆ ಕೊಡುವಂಥದ್ದು?
ಸೊ ಸ್ವರ್ಣಪ್ರಾಶನ ಅದು ಹುಟ್ಟಿದಾಗಿನಿಂದ ಹದಿನಾರು ವರ್ಷಗಳವರೆಗೆ ಕೊಡ್ಬೋದು.
ಹ್ಮ್
ಸೊ ಸ್ವರ್ಣಪ್ರಾಶನ ಇದು ಪ್ರತಿ ತಿಂಗಳು ಪುಷ್ಯ ನಕ್ಷತ್ರ ದಿನದಂದು ನಾವು ಕೊಡ್ತೇವೆ.
ಹ್ಮ್
ಆ ಪುಷ್ಯ ನಕ್ಷತ್ರದಿಂದ ಕೊಡೋದ್ರಿಂದ ಸ್ವರ್ಣಪ್ರಾಶನದ ಒಂದು ಎಫೆಕ್ಟ್ ತುಂಬ ಚೆನ್ನಾಗಿ ಮಗುವಲ್ಲಿ ಕಾಣಬಹುದು.
ಹ್ಮ್ ಈ ಸ್ವರ್ಣಪ್ರಾಶನ ಅಂತ ಹೇಳಿದರೆ ನಾವು ಚಿನ್ನ ಅಂತ ಯೋಚನೆ ಮಾಡ್ತೇವೆ.
ಹೌದು ಸರ್, ಅದು ಮಗುವಿನ ವಯಸ್ಸು ನೋಡಿಬಿಟ್ಟು ನಾವು ಕೊಡ್ತೇವೆ, ಎರಡು ಡ್ರಾಪ್ ಅಥವಾ ನಾಲ್ಕು ಡ್ರಾಪ್ ಅಂತ.
ಎಷ್ಟು ಕೊಡಬೇಕಿದು? ಹ್ಮ್
ಇದು ಸ್ವರ್ಣವನ್ನು ಸ್ವರ್ಣ ಭಸ್ಮದ ರೀತಿಯಲ್ಲಿ ಪರಿವರ್ತಿಸೋದ್ರಿಂದ ಮಗುವಿನ ಜೀರ್ಣಕ್ರಿಯೆಯಲ್ಲಿ ಬಹಳ ಬೇಗ ಅಬ್ಸಾರ್ಬ್ ಆಗೋಂಥ ಕೆಪಾಸಿಟಿ ಅದಕ್ಕಿರುತ್ತೆ.
ಹ್ಮ್ ಹ್ಮ್
ಮಾಮೂಲಿ ನಾವು ಸ್ವರ್ಣ ಕೊಡೋದ್ರಿಂದ ಅದರಲ್ಲಿ ತುಂಬ ಇಂಪ್ಯೂರಿಟೀಸ್ ಇರುತ್ತೆ, ಅದು ಅಬ್ಸಾರ್ಬ್ ಆಗೋದಿಲ್ಲ. ಅದು ಭಸ್ಮ ಅಂತ ಹೇಳಿದ್ರೆ ನಾವು ನ್ಯಾನೋ ಪಾರ್ಟಿಕಲ್ಸ್ ಅಂತ ಹೇಳ್ತೀವಿ.
ಹ್ಮ್
ಅದು ನಮ್ಮ ಜೀರ್ಣಕ್ರಿಯೆಯಲ್ಲಿ ಕರುಳಿನಲ್ಲಿ ಬಹು ಬೇಗ ಅಬ್ಸಾರ್ಬ್ ಆಗೋಂಥ ಕೆಪಾಸಿಟಿ ಅದಕ್ಕೆ ಇರುತ್ತೆ. ಅದಕ್ಕೆ ಅದನ್ನು ನಾವು ಎರಡು ಡ್ರಾಪ್ ಅಥವಾ ನಾಲ್ಕು ಡ್ರಾಪ್ ರೀತಿಯಲ್ಲಿ ಕೊಡುವಂಥದ್ದು.
ಹ್ಮ್
ಅದು ಮಗುವಿನ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಲ್ಲದೆ ಮಗುವಿನ ಜ್ಞಾಪಕ ಶಕ್ತಿ ಸಹ ಹೆಚ್ಚುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಅದಕ್ಕೆ ಪ್ರತಿ ತಿಂಗಳು ಹದಿನಾರು ವರ್ಷದವರೆಗೂ ಮಗುವಿಗೆ ನಾವು ಸ್ವರ್ಣಪ್ರಾಶವನ್ನು ಕೊಡ್ತೇವೆ.
ಈ ಸ್ವರ್ಣಪ್ರಾಶನ ಅಂತ ಹೇಳಿದ್ರೆ ಬರೀ ಚಿನ್ನದ ಭಸ್ಮ ಮಾತ್ರ ಇರ್ತದ, ಅದರ ಜೊತೆ ಏನಾದರೂ ಬೇರೆ ಇರ್ತದ?
ಕೆಲವರು ಏನು ಮಾಡ್ತಾರೆ, ಸ್ವರ್ಣದೊಂದು ಭಸ್ಮವನ್ನು ಮಾಡಿ ಅದ್ರ ಜೊತೆ ಜೇನುತುಪ್ಪ ತುಪ್ಪ ಒಟ್ಟಿಗೆ ಕೆಲವೊಂದು ಮೇದ್ಯ ದ್ರವ್ಯ ಸಹ ಅದರಲ್ಲಿ ಹಾಕ್ತಾರೆ.
ಹ್ಮ್
ಅಂದರೆ ಬ್ರಾಹ್ಮಿ ಇರ್ಬೋದು, ಜಟಮಾಂಸಿ, ಕೆಲವೊಂದು ಔಷಧಿ ದ್ರವ್ಯಗಳನ್ನು ಸಹ ಹಾಕ್ತಾರೆ.
ಹ್ಮ್
ನಾವು ನಮ್ಮ ಆಯುರ್ವೇದ ಹಾಸ್ಪಿಟ್ಲಲ್ಲಿ ಭಸ್ಮ ರೀತಿಯಲ್ಲಿ ಮಾಡಿ ಜೇನುತುಪ್ಪ ಮತ್ತು ತುಪ್ಪದೊಟ್ಟಿಗೆ ನಾವು ಕೊಡೋದ್ರೊಂದಿಗೆ ನಾವು ಕುಮಾರಕಲ್ಪ ಅಂತೊಂದು ಸಿರಪ್ ಸಹ ಕೊಡ್ತಾ ಇದ್ದೇವೆ. ಅದು ಮಗುವಿನ ದೇಹದ ಸಂಪೂರ್ಣವಾದ ಬೆಳವಣಿಗೆಯನ್ನು ಅದು ಸರಿಯಾದ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದು.
ಈ ಕುಮಾರಕಲ್ಪದಲ್ಲಿ ಈ ಸ್ವರ್ಣ ಉಂಟಾ?
ಕುಮಾರಕಲ್ಪದಲ್ಲಿ ಸ್ವರ್ಣ ಇಲ್ಲ ಸರ್, ಅದರಲ್ಲಿ ಹಲವಾರು ಮೇದ್ಯ ದ್ರವ್ಯಗಳನ್ನು ನಾವು ಹಾಕಿ ಮಾಡಿರ್ತಕ್ಕಂಥದ್ದು.
ಹಾಂ
ಅದು ಮಗುವಿನ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಜೀರ್ಣಕ್ರಿಯೆ ಸರಿಯಾಗಿ ಇತ್ತು ಅಂತ ಆದರೆ ಮಗುವಿನ ಧಾತುಗಳು ಅಂದರೆ ರಸ, ರಕ್ತ, ಮಾಂಸ, ಮೇದ ಎಲ್ಲ ಪ್ರತಿಯೊಂದು ಧಾತುಗಳು ಸರಿಯಾಗಿ ವೃದ್ಧಿ ಆದರೆ ಅಲ್ಲಿ ಓಜಸ್ ಅಂತ ಹೇಳ್ತೀವಿ. ಅಂದರೆ ಅದು ವ್ಯಾಧಿಕ್ಷಮತ್ವದೊಂದು ಪರ್ಯಾಯ.
ಹ್ಮ್
ಓಜಸ್ ಸರಿಯಾದ ಪ್ರಮಾಣದಲ್ಲಿ ಡೆವಲಪ್ ಆದರೆ ಅಲ್ಲಿ ಮಗುವಿನ ವ್ಯಾಧಿಕ್ಷಮತ್ವವನ್ನು ನಾವು ಅತ್ಯುತ್ತಮ ರೀತಿಯಲ್ಲಿ ಕಾಣಬಹುದು.
ಹ್ಮ್ ನೀವು ಹೇಳಿದ್ರಿ ಸ್ವರ್ಣಪ್ರಾಶನವನ್ನು ಹುಟ್ಟಿದಂದಿನಿಂದ ಹದಿನಾರು ವರ್ಷದವರೆಗೆ ಮಾಡಬೇಕು ಅನ್ನುವಂಥದ್ದು.
ಹೌದು
ಇದನ್ನು ಬಂದು ನಾವು ಆಸ್ಪತ್ರೆಯಲ್ಲೇ ಕೊಡಬೇಕಾ ಅಥವಾ ಮನೆಯಲ್ಲೇ ಈ ಥರ ಮಾಡಲಿಕ್ಕೆ ಆಗ್ತದಾ?
ಸರ್, ಇದನ್ನು ಆಸ್ಪತ್ರೆಯಲ್ಲೇ ತಗೊಳ್ಳೋದು ಒಳ್ಳೆಯದು ಅಂತ ನಾನು ಹೇಳ್ತೇನೆ.
ಹಾಂ,
ಯಾಕಂತ ಹೇಳಿದ್ರೆ ಮನೆಯಲ್ಲಿ ಮಾಡೋದಾದರೆ ಅದನ್ನು ಸ್ವರ್ಣವನ್ನು ಸರಿಯಾದ ಭಸ್ಮ ರೀತಿಯಲ್ಲಿ ಮಾಡಲಿಲ್ಲ ಅಂತ ಹೇಳಿದ್ರೆ ಏನು ಎಫೆಕ್ಟ್
ಕೊಡುವುದು.
ಹೌದಿಲ್ಲ.
ಕಾಣೋದಿಲ್ಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ವ್ಯಾಧಿಕ್ಷಮತ್ವ ಮಕ್ಕಳಲ್ಲಿ ಆಗದಿದ್ದರೆ ಏನೇನು ತೊಂದರೆಗಳಾಗ್ತವೆ?
ಸೊ ವ್ಯಾಧಿಕ್ಷಮತ್ವ ಮಕ್ಕಳಲ್ಲಿ ಸರಿಯಾದ ರೀತಿಯಲ್ಲಿ ಆಗಲಿಲ್ಲ ಅಂತ ಹೇಳಿದ್ರೆ ಮಗು ಹಲವಾರು ಸಾಂಕ್ರಾಮಿಕ ಕಾಯಿಲೆಗಳಿಗೆ ತುತ್ತಾಗುವಂಥ ಒಂದು ಸಾಧ್ಯತೆಗಳಿರುತ್ತೆ.
ಹ್ಮ್
ಅದು ಅಲ್ಲದೆ ಮಕ್ಕಳಿಗೆ ಅವಾಗವಾಗ ಸುಸ್ತಾಗುವಂಥದ್ದು, ಬಲ ಕಡಿಮೆ ಆಗುವಂಥದ್ದು, ಪದೇ ಪದೇ ರೋಗಗಳಿಗೆ ತುತ್ತಾಗುವಂಥದ್ದು ಸಾಧ್ಯತೆಗಳು ಜಾಸ್ತಿ. ಹ್ಞೂ ಹ್ಞೂ ಕಡಿಮೆ.
ಈ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವಾಗ ನಾವೇನಾದರೂ ಕೂಡ ಅದಕ್ಕೆ ಸಪ್ಲಿಮೆಂಟ್ಸ್ ಅಂತ ನಾವೇನು ಹೇಳಿದ್ರು ಅಂಥದ್ದೇನಾದರೂ ಕೊಟ್ಟು ಜಾಸ್ತಿ ಮಾಡುವಂಥದ್ದು ಆಗ್ತದಾ?
ಮೊದಲ ಮೂರು ದಿನದ ತಾಯಿ ಎದೆ ಹಾಲು ಅದಂತೂ ಕೊಡಲೇಬೇಕು ಸರ್.
ಹ್ಮ್ ಹ್ಮ್
ಅದರಲ್ಲಿ ಸಾಕಷ್ಟು ರೋಗನಿರೋಧಕ ಶಕ್ತಿ ಜಾಸ್ತಿ ಮಾಡುವಂತಹ ಒಂದು ಇಮ್ಯುನೋಗ್ಲೋಬುಲಿನ್ಸ್ ಎಲ್ಲ ಇರುತ್ತೆ.
ಹ್ಮ್
ಅದು ಆಗೋದಿಲ್ಲ ಅಂತ ಹೇಳಿದ್ರೆ ಮಗುವಿಗೆ ಹಸುವಿನ ಹಾಲಿರ್ಬೋದು, ಆಡಿನ ಹಾಲಿರ್ಬೋದು, ಅದು ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ, ಅದನ್ನು ಕೊಡ್ಬೋದು. ಬಟ್ ಅದನ್ನು ಕೊಡೋದ್ರಿಂದ ತಾಯಿಯ ಎದೆ ಹಾಲು ಕೊಟ್ಟು ಎಷ್ಟು ನಮಗೆ ಪ್ರಯೋಜನ ಆಗುತ್ತೋ ಅಷ್ಟು ಒಂದು ಪ್ರಯೋಜನ ನಮಗೆ ಸಿಗುವುದಿಲ್ಲ.
ಹ್ಮ್
ಅದರ ಜೊತೆಗೆ ನಾವು ಆಯುರ್ವೇದ ಔಷಧಿಗಳಿಂದ ನಾವು ಮಗುವಿನ ರೋಗನಿರೋಧಕ ಶಕ್ತಿ ಜಾಸ್ತಿ ಮಾಡೋ ಪ್ರಯತ್ನ ಮಾಡ್ಬೋದು.
ಹ್ಮ್ ರೋಗ ನಿರೋಧಕ ಶಕ್ತಿ ಒಂದು ಮಗುವಿಗೆ ಉಂಟು ಅಂತ ಇದ್ದರೆ ಅದು ಮುಂದೆ ಹೋಗುವಾಗ ಕಡಿಮೆ ಆಗುವಂತಹ ಅವಕಾಶಗಳು ಉಂಟಾ?
ಹೌದು ಸರ್, ಯಾಕಂದರೆ ಮಗು ಯಾವ ರೀತಿ ಆಹಾರ ತಗೊಳ್ಳುತ್ತೆ, ಯಾವ ರೀತಿ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡಿದೆ, ಅದ್ರ ಮೇಲೆ ಸಹ ನಮ್ಮ ವ್ಯಾಧಿ ಕ್ಷಮತ್ವ ಹೆಚ್ಚಾಗುವುದು ಅವಲಂಬಿತವಾಗಿದೆ. ಆರು ತಿಂಗಳಿಂದ ಹತ್ತು ತಿಂಗಳವರೆಗೂ ಫಲಪ್ರಾಶನ ಅಂತ ಹೇಳ್ತೀವಿ, ಹತ್ತು ತಿಂಗಳ ನಂತರ ಅನ್ನಪ್ರಾಶನ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಫಲಪ್ರಾಶನದಿಂದ ಮಗುವಿಗೆ ಬೇಕಾದಂಥ ಪೌಷ್ಟಿಕಾಂಶಗಳು ಅವೆಲ್ಲ ಫಲಪ್ರಾಶನದಿಂದ ದೊರೆಯುತ್ತವೆ. ಮತ್ತು ಮೊದಲ ಆರು ತಿಂಗಳಲ್ಲಿ ಮಗುವಿನ ಹಲ್ಲು ಬರುವ ಅದಕ್ಕೂ ಸಹ ಅಗತ್ಯವಿರುವ ಪೋಷಕಾಂಶಗಳು ಫಲಪ್ರಾಶನದಿಂದ ದೊರೆಯುತ್ತವೆ.
ಹ್ಮ್ ಹ್ಮ್
ಹತ್ತು ತಿಂಗಳಾದ ನಂತರ ಬೇಕಾಗುವ ಪೋಷಕಾಂಶಗಳು ಅನ್ನಪ್ರಾಶನದಿಂದ ನಾವು ಪೂರೈಸ್ಬೋದು.
ಬೋದು. ಹ್ಮ್ ಈಗ ಅನ್ನಪ್ರಾಶನ ಅಂತ ಹೇಳಿದ್ರೆ ನಮ್ಮ ಮಾಮೂಲಿ ಆಹಾರ,
ಮಾಮೂಲಿ ಆಹಾರ. ಆದರೆ ಆರು ತಿಂಗಳ ನಂತರ ಫಲಪ್ರಾಶನದೊಂದಿಗೆ ನಾವು ಗಂಜಿ ಕೊಡುವಂಥದ್ದಿರ್ಬೋದು, ಏಕದಳ ಧಾನ್ಯ, ದ್ವಿದಳ ಧಾನ್ಯಗಳ ಪ್ರಯೋಗ ಸಹ ಮಾಡಬಹುದು.
ಹ್ಮ್ ಅಂಬಲಿ,
ಆಮಲಿ ಅಂತ ಹೇಳ್ಬೋದು, ಈ ಮಣ್ಣಿ ಅಂತೆಲ್ಲ ಹೇಳ್ತಾರೆ, ಅದೆಲ್ಲ ಸಹ ನಾವು ಕೊಡ್ಬೋದು.
ಹ್ಮ್ ಹ್ಮ್
ಬಟ್ ಏನಂತ ಹೇಳಿದ್ರೆ ಮೊದಲ ಒಂದು ವಾರ ಒಂದು ಕಾಳಿನ ಆಹಾರ ಕೊಟ್ಟು ಮಗು ಅದಕ್ಕೆ ಅಡ್ಜಸ್ಟ್ ಆಗ್ತದೋ ಇಲ್ವೋ ಅಂತ ನೋಡಿಬಿಟ್ಟು ನೆಕ್ಸ್ಟ್ ಇನ್ನೊಂದು ಕಾಳು ಅಥವಾ ಸೇರಿಸ್ಬಿಟ್ಟು ಕೊಡೋಂಥ ಒಂದು ಉಲ್ಲೇಖ ಉಂಟು.
ಹ್ಮ್
ಈಗ ರಾಗಿಯಿಂದ ಸ್ಟಾರ್ಟ್ ಮಾಡೋದು ಮಗುಗೆ, ರಾಗಿ ಕೆಲವೊಂದು ಮಗು ಅದು ಡೈಜೆಷನ್ ಮಾಡ್ಕೊಳ್ಳುತ್ತೆ, ಕೆಲವೊಂದು ಮಗು ಡೈಜೆಷನ್ ಮಾಡ್ಕೊಳ್ಳೋದಿಲ್ಲ.
ಹ್ಮ್
ಯಾಕಂದರೆ ಅದು ಸ್ವಲ್ಪ ಹೆವಿ ಅಂತ ಹೇಳ್ತೀವಿ ನಾವು ಡೈಜೆಸ್ಟ್ ಆಗಲಿಕ್ಕೆ.
ಹೌದು. ಹಾಂ ಹಾಂ
ಒಂದು ವಾರ ನೋಡಿಬಿಟ್ಟು ಮಗುಗೆ ಅದು ಹಿಡಿಸುತ್ತೋ ಇಲ್ವೋ, ಹೊಟ್ಟೆ ನೋವು ಏನಾದರೂ ಸಮಸ್ಯೆ ಬಂದರೆ ಅದನ್ನೆಲ್ಲ ನೋಡಿಬಿಟ್ಟು ನಾವು ಬೇರೆ ಹಣ್ಣುಗಳಿರ್ಬೋದು ಅಥವಾ ಜ್ಯೂಸ್ ಇರ್ಬೋದು, ಬೇಳೆಕಾಳುಗಳಿರ್ಬೋದು, ಅದನ್ನು ಕೊಟ್ಬಿಟ್ಟು ನೋಡಿ ಮತ್ತೆ ಇದನ್ನು ಉಪಯೋಗಿಸೋವಂಥ ವ್ಯವಸ್ಥೆ ನಾವು ಮಾಡ್ಬೋದು.
ಈಗ ಅನ್ನಪ್ರಾಶನ ಪ್ರಾರಂಭ ಮಾಡಿದ ಮೇಲೆ ದೊಡ್ಡವರಿಗೆ ಕೊಡುವ ಎಲ್ಲ ಆಹಾರಗಳನ್ನು ಕೊಡಬಹುದಾ?
ಅನ್ನಪ್ರಾಶನ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ದೊಡ್ಡೋರಿಗೆ ಕೊಡೋಂಥ ಆಹಾರ ಕೊಡ್ಬೋದು. ಆದರೆ ತುಂಬ ಗಟ್ಟಿಯಾದ ಆಹಾರ ನಾವು ಕೊಡ್ಲಿಕ್ಕಾಗೋದಿಲ್ಲ.
ಹ್ಮ್
ಅಂದರೆ ರೊಟ್ಟಿ ಇರ್ಬೋದು, ಚಪಾತಿ ಇರ್ಬೋದು, ಅದೆಲ್ಲ ನಾವು ಸ್ಟಾರ್ಟ್ ಮಾಡ್ಲಿಕ್ಕಾಗೋದಿಲ್ಲ.
ಹ್ಮ್
ಮಗುವಿನ ಜೀರ್ಣಕ್ರಿಯೆ ಅಂತ ಹೇಳ್ತೀವಲ್ಲ, ಅದು ಅಷ್ಟೊಂದು ಡೆವಲಪ್ ಆಗಿರೋದಿಲ್ಲ.
ಹ್ಮ್ ಹಾಂ
ಅದಕ್ಕೆ ನಾವು ನಿಧಾನವಾಗಿ ಒಂದು ಸೆಮಿ ಸಾಲಿಡ್ ಫಾರ್ಮಿಂದ ಸಾಲಿಡ್ ಫಾರ್ಮಿಗೆ ನಾವು ಕ್ರಮೇಣ ಮಗುವಲ್ಲಿ ಕೊಡ್ತಾ ಹೋಗ್ಬೋದು.
ಹೋಗಬೇಕು. ಈಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡಲಿಕ್ಕೆ ಆಹಾರ ಮಾತ್ರ ಕಾರಣವೋ ಬೇರೆ ಏನು ಉಂಟಾ?
ಸರ್, ಆಹಾರ ಒಟ್ಟಿಗೆ ವಿಹಾರ ಅಂದರೆ ನಾವು ಹೇಳ್ತೀವಿ ಮಗುವಿನ ವ್ಯಾಯಾಮ ಇರ್ಬೋದು, ದೇಹ ದೇಹದ ಚಟುವಟಿಕೆ ಇರ್ಬೋದು, ಅದು ಸಹ ತುಂಬ ಮುಖ್ಯ ಆಗ್ತದೆ.
ಹ್ಮ್
ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದ ಪ್ರಕಾರ ನಚ ಆಹಾರ ಸಮಂ ಕಿಂಚಿತ್ ಭೇಷಜ ಉಪಲಭ್ಯತೆ ಅಂತ ಹೇಳಿದರೆ ಆಹಾರವನ್ನು ಸಮ ಪ್ರಮಾಣದಲ್ಲಿ ಮತ್ತು ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡರೆ ಯಾವುದೇ ಔಷಧಿಯ ಅವಶ್ಯಕತೆ ಇರುವುದಿಲ್ಲ.
ಹಾಂ ಹ್ಮ್ ಹ್ಮ್
ರೋಗಸ್ತು ಆಹಾರ ಸಂಭವ ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಮಕ್ಕಳು ಜಂಕ್ ಫುಡ್ ತಗೊಳ್ಳೋಂಥದ್ದು, ಚಾಕ್ಲೇಟ್, ಬಿಸ್ಕೆಟ್, ಐಸ್ ಕ್ರೀಮ್ ಅಂತೆಲ್ಲ ತಗೊಳ್ತಾರೆ. ಅದರಿಂದ ಯಾವುದೇ ರೀತಿಯ ಪೋಷಕಾಂಶಗಳು ದೊರೆಯುವುದಿಲ್ಲ.
ಹ್ಮ್
ಏಕರಸಂ ದುರ್ಬಲ ಕಾರಕಂ ಅಂದರೆ ಮಗು ಒಂದೇ ರೀತಿಯ ಆಹಾರ ತೆಗೆದುಕೊಂಡ್ರೆ, ಕೆಲವೊಂದು ಮಕ್ಕಳು ಬರೀ ಅನ್ನ ಮೊಸರು ತಿನ್ನೋದು, ಅನ್ನ ಸಾಂಬಾರು ತಿನ್ನೋದು, ಒಂದೇ ಥರ ಆಹಾರ ತಗೊಳ್ಳೋದ್ರಿಂದ ಮಗುವಿಗೆ ಸರಿಯಾದ ಪೋಷಕಾಂಶಗಳು ದೊರೆಯುವುದಿಲ್ಲ, ಮಗು ದುರ್ಬಲ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತು ಸರ್ವರಸ ಆಹಾರ ಬಲಕಾರಕ ಅಂತ ಹೇಳಿ ಆಹಾರದಲ್ಲಿ ಎಲ್ಲ ರಸಗಳು ಇರಬೇಕು. ಮಧುರ ರಸ ಇರಬೇಕು, ಆಮ್ಲ ರಸ ಇರಬೇಕು, ಲವಣ ರಸ ಇರಬೇಕು, ತಿಕ್ತ ರಸ ಇರಬೇಕು. ಎಲ್ಲ ರಸಗಳು ಇರೋದ್ರಿಂದ ಮಗುವಿಗೆ ಎಲ್ಲ ಥರದ ಪೋಷಕಾಂಶಗಳು ದೇಹಕ್ಕೆ ಸಿಗುತ್ತೆ ಮತ್ತು ಅದರಿಂದ ಮಗುವಿನ ರೋಗನಿರೋಧಕ ಶಕ್ತಿ ಸಹ ಜಾಸ್ತಿ ಆಗ್ತದೆ. ದಿನಾಲು ಮಗುವಿಗೆ ನಾವು ಘೃತ ಮತ್ತು ಕ್ಷೀರ, ಹಾಲು ಮತ್ತು ತುಪ್ಪ ಎರಡೂ ಸಹ ದಿನಾಲು ಕೊಡ್ತಾ ಬಂದರೆ ಮಗುವಿಗೆ ನರಿಷ್ಮೆಂಟ್, ಪೋಷಣೆ ಅತ್ಯುತ್ತಮವಾಗಿ ಸಿಗುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ತುಷ್ಟಿಂ ಪುಷ್ಟಿಂ ಬಲಂ ಮೇಧ ಸರ್ವಮನ್ಯೆ ಪ್ರತಿಷ್ಠಿತಂ ಅಂದರೆ ನಮ್ಮ ಆಹಾರದಲ್ಲಿ ದೇಹಕ್ಕೆ ಪುಷ್ಟಿ ಕೊಡುವಂತಹ, ಬಲ ಕೊಡುವಂತಹ ಮತ್ತು ಮೆಮರಿ ಪವರ್ ಜಾಸ್ತಿ ಮಾಡುವಂತಹ ಎಲ್ಲದೂ ಸಹ ಒಂದು ಪೋಷಕಾಂಶಗಳು ನಮ್ಮ ಆಹಾರದಲ್ಲಿ ದೊರೆಯುತ್ತೆ. ಅದಕ್ಕೆ ನಾವು ಏನು ಹೇಳ್ತೀವಿ ಅಂದರೆ ಆಹಾರವನ್ನು ಅತ್ಯುತ್ತಮ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು ಅಂತ ನಾವು ಹೇಳ್ತೇವೆ.
ಆಹಾರದ ಜೊತೆ ವಿಹಾರ.
ಮಕ್ಕಳಿಗೆ ಉತ್ತಮವಾದ ಆಹಾರ ಒಟ್ಟಿಗೆ ಬೆಳಗ್ಗೆ ಬೇಗ ಏಳುವಂಥದ್ದು, ಸೂರ್ಯ ನಮಸ್ಕಾರ ಇರ್ಬೋದು, ಮತ್ತು ಸುಲಭವಾದಂಥ ಆಸನಗಳಿರ್ಬೋದು, ದೈಹಿಕ ಚಟುವಟಿಕೆ ಹೆಚ್ಚು ಮಾಡುವಂತಹ ಒಂದು ಕೆಲಸಗಳಿರ್ಬೋದು, ಮಕ್ಕಳಿಗೆ ಸರ್ವತೋಮುಖ ಬೆಳವಣಿಗೆಗೆ ಒಂದು ಸಹಾಯ ಆಗ್ತದೆ ಅಂತ ಹೇಳ್ಬೋದು ನಾವು.
ಹ್ಮ್
ಕೆಲವೊಂದು ಆಹಾರ ಯೋಗಗಳನ್ನು ಹೇಳಿದ್ದಾರೆ ನಮ್ಮ ಶಾಸ್ತ್ರಗಳಲ್ಲಿ.
ಹ್ಮ್
ಚಿರಪುಲಿ ಅಂತ ನಾವು ಒಂದು ಕನ್ನಡದಲ್ಲಿ ಹೇಳುವಂಥದ್ದು, ಅಂದರೆ ಪ್ರಿಯಾಳ ಮಜ್ಜ ಅಂತ ನಾವು ಸಂಸ್ಕೃತದಲ್ಲಿ ಹೇಳ್ತೇವೆ. ಇದರೊಟ್ಟಿಗೆ ಮಧುಕ ಅಂದರೆ ಕಾಡು ಇಪ್ಪೆ ಅಂತ ನಾವು ಕನ್ನಡದಲ್ಲಿ ಹೇಳ್ತೇವೆ. ಮತ್ತು ಮಧು ಅಂದರೆ ಜೇನುತುಪ್ಪ, ಲಾಜ ಅಂದರೆ ನಾವು ಪೂಜೆಗಳಲ್ಲಿ ಪ್ರಸಾದಕ್ಕೆ ಬಳಸ್ತಕ್ಕಂಥ ಒಂದು ಆಹಾರ, ಮತ್ತು ಸೀತೋಫಲ ಅಂದರೆ ಮಿಶ್ರಿ ಅಂತ ನಾವು ಹೇಳ್ತೀವಿ, ಒಂದು ಸಕ್ಕರೆ ರೀತಿಯಲ್ಲಿ ಸಿಗುವಂಥದ್ದು.
ವಸ್ತು. ಹ್ಮ್ ಹ್ಮ್
ಇದರಿಂದ ತಯಾರಿಸಲ್ಪಟ್ಟ ಒಂದು ಮೋದಕ. ಇದನ್ನು ನಾವು ಸ್ತನಪಾನವನ್ನು ಬಿಡಿಸಿದ ತಕ್ಷಣ ಕೊಡುವಂಥದ್ದೊಂದು ಆಹಾರ, ಒಂದು ದೇಹದ ಸರ್ವತೋಮುಖ ಬೆಳವಣಿಗೆ ಮತ್ತು ಪೋಷಣೆ ಕೊಡುವಂಥದ್ದು ಒಂದು ಆಹಾರ ಯೋಗ ಅಂತ ನಾವು ಹೇಳ್ಬೋದು.
ಹ್ಮ್
ಹಲವಾರು ಆಹಾರ ಯೋಗಗಳನ್ನು ಆಯುರ್ವೇದ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಮತ್ತು ಇದು ಬಿಟ್ಟರೆ ರೋಗನಿರೋಧಕ ಶಕ್ತಿ ಹೆಚ್ಚಿಸುವ ಕೆಲವೊಂದು ಸದ್ವೃತ್ತಗಳು, ಸದ್ವೃತ್ತ ಅಂದರೆ ಕೋಡ್ ಆಫ್ ಕಂಡಕ್ಟ್ ಅಂತ ನಾವು ಹೇಳ್ತೀವಿ.
ಹ್ಮ್
ಪ್ರತಿ ತಿಂಗಳು ತಾಯಿಗೆ ಯಾವ್ಯಾವ ರೀತಿಯ ಆಹಾರ ಕೊಡಬೇಕು, ಯಾವ್ಯಾವ ರೀತಿಯ ಔಷಧಿಗಳನ್ನು ಕೊಡಬೇಕು, ಅದರೊಟ್ಟಿಗೆ ಮಗುವಿಗೆ ರೋಗನಿರೋಧಕ ಶಕ್ತಿ ಕಡಿಮೆ ಇದೆ ಅಂತ ಆದರೆ ಕೆಲವೊಂದು ಲೇಹನಗಳನ್ನು ನಾವು ಮಗುವಿಗೆ ಕೊಡಬಹುದು. ಮಗುವಿಗೆ ಒಂದು ನೆನಪಿನ ಶಕ್ತಿ ಜಾಸ್ತಿ ಮಾಡುವಂಥ ಕೆಲವೊಂದು ರಸಾಯನಗಳು ಕೂಡ ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಆಯಾ ಋತುವಲ್ಲಿ ಯಾವ್ಯಾವ ಆಹಾರ ತಗೊಬೇಕು, ಆಯಾ ದೇಹಕ್ಕೆ ಅನುಗುಣವಾದಂಥ ಪಥ್ಯ ಆಹಾರ ಸೇವನೆ ಇರ್ಬೋದು. ಆಯಾ ದೇಶಗಳಲ್ಲಿ ಯಾವ್ಯಾವ ಆಹಾರ ಪದ್ಧತಿ ಇದೆ ಅದನ್ನು ಅಳವಡಿಸ್ಕೊಂಡ್ರೆ ನಮ್ಮ ರೋಗನಿರೋಧಕ ಶಕ್ತಿ ಅತ್ಯುತ್ತಮವಾದ ರೀತಿಯಲ್ಲಿ ಇರುತ್ತೆ ಅಂತ ನಾವು ಹೇಳ್ಬೋದು. ಅದರೊಟ್ಟಿಗೆ ವ್ಯಾಯಾಮ ಇರ್ಬೋದು, ನಿದ್ರಾ ಇರ್ಬೋದು, ಮಕ್ಕಳಿಗೆ ಅಭ್ಯಾಸ ಮಾಡಿಸೋದ್ರಿಂದ ಅದರಿಂದ ಸಹ ಉತ್ತಮ ರೀತಿಯಲ್ಲಿ ನಮ್ಮ ರೋಗನಿರೋಧಕ ಶಕ್ತಿ ಕಾಪಾಡ್ಕೊಳ್ಳಿಕ್ಕಾಗ್ತದೆ.
ಒಳ್ಳೆಯದು ಡಾಕ್ಟರ್ ಸುಧಾ ಅವರೇ, ಮಕ್ಕಳಲ್ಲಿ ಯಾವ ರೀತಿಯಲ್ಲಿ ವ್ಯಾಧಿಕ್ಷಮತೆಯನ್ನು ಜಾಸ್ತಿ ಮಾಡ್ಬೋದು, ಸ್ವರ್ಣಪ್ರಾಶನವನ್ನು ಕೊಡುವಂತಹ ವಿಧಾನ, ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಆಯುರ್ಧ್ವನಿ ಆರೋಗ್ಯಕ್ಕೊಂದು ಕಿವಿ ಮಾತು ಕಾರ್ಯಕ್ರಮ ಪ್ರಸಾರವಾಯಿತು. ಇದರಲ್ಲಿ ಡಾಕ್ಟರ್ ಸುಧಾ ಇವರೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಿ. ಸಂದರ್ಶನ ನಡೆಸಿಕೊಟ್ಟವರು ಸೂರ್ಯನಾರಾಯಣ ಭಟ್ ಪಿಎಸ್.